ಇವತ್ತಿನ ವಿಡಿಯೋ ತುಂಬ ಸ್ಪೆಷಲ್ ಅಂತ ಹೇಳ್ತೀನಿ. ಇದನ್ನು ಯಾರ್ಯಾರು ಮಾಡಬಾರ್ದು ಅಂತ ಫಸ್ಟೇ ಹೇಳ್ಬಿಡ್ತೀನಿ. ನಿಮಗೆ ಡರ್ಮಿಸ್ ಲೆವೆಲಲ್ಲಿದೆ, ನಾವು ಸೆನ್ಸಿಟಿವ್ ಸ್ಕಿನ್ ಇರೋರು ಡರ್ಮಿಸ್ ಲೆವೆಲಲ್ಲಿ ಪಿಗ್ಮೆಂಟೇಷನ್ ಇದ್ದರೆ ದಯವಿಟ್ಟು ಈ ರೆಮಿಡಿ ಮಾಡೋಕ್ಕೆ ಹೋಗ್ಬೇಡಿ, ಓಕೆನಾ? ಸೊ ಇದಕ್ಕೆ ಏನೇನು ಬೇಕು ಅಂತ ಫಸ್ಟು ಹೇಳ್ಬಿಡ್ತೀನಿ. ಎರಡು ಸ್ಪೂನ್ ಬೇಕು, ಅದು one hour minimum forty five minutes, maximum one hour ಫ್ರೀಝರಲ್ಲಿ ಇಟ್ಟಿರಬೇಕು, ಚಿಲ್ಡ್ ಇರಬೇಕು ಇವೆರಡು ಸ್ಪೂನ್, ಓಕೆನಾ? ಇದು ಫಸ್ಟು. ಸೊ ಈ ರೆಮಿಡಿನ ಮಾಡಿ ಆಮೇಲೆ ನಾನು ಶೂಟ್ ಮಾಡೋಕ್ಕಾಗಲ್ಲ, ಹಾಗೆ ಸೈಮಲ್ಟೇನಿಯಸ್ ಆಗಿ ಹೇಳಬೇಕು. ಫೈನ್, ಇದನ್ನು ಇಟ್ಟಿದ್ದೀನಿ. ನೆಕ್ಸ್ಟು ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಲ್ಲಿ ಫಸ್ಟ್ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸುಮಾರು ಒಂದು ಅರ್ಧ ಚಮಚದಷ್ಟು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಓಕೆ, ಅಷ್ಟೇ ಪ್ರಮಾಣದ ರೋಸ್ ವಾಟ್ರ್ ತೊಗೊಳ್ತಾ ಇದ್ದೀನಿ. ಇದು ಯಾವುದಕ್ಕೂ ನೀವು ಅಲರ್ಜಿ ಇರಬಾರ್ದು. ಫೈನ್, ಅಷ್ಟೇ ಪ್ರಮಾಣ ರೋಸ್ ವಾಟ್ರ್ ಹಾಕ್ಕೊಂಡಿದ್ದೀನಿ ನಾನು ಇವಾಗ. ಇದಕ್ಕೆ ರೋಸ್ ವಾಟ್ರು ಮತ್ತು ನೋಡಿ ರೋಸ್ ವಾಟ್ರು, ಇದಕ್ಕೆ ನಾನಿವಾಗ ಅಲೋವೆರಾ ಜೆಲ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಅದು ಅಲೋವೆರಾ ಜೆಲ್ ಬಂದ್ಬಿಟ್ಟು ನಿಮಗೆ ಟ್ರಾನ್ಸ್ಪರೆಂಟ್ ಆಗಿರೋದಿರಬೇಕು, ಸೆಂಟೆಡು ಯಾವುದೇ ಕಾರಣಕ್ಕೂ ತೊಗೊಳಕ್ಕೆ ಹೋಗಬೇಡಿ. ಈಗ ನಾನು ಅದನ್ನು ಯಾವ ರೀತಿ ಮಿಕ್ಸ್ ಮಾಡ್ತೀನಿ ಅಂದರೆ, ಅಲೋವೆರಾ ಜೆಲ್ ಮತ್ತು ನೀವು ಎಷ್ಟು ತೊಗೊಂಡಿರ್ತೀರ, ಇವಾಗ ಒಂದು ಕಾಲು ಚಮಚದಷ್ಟು ನೀವು ಎಣ್ಣೆ ತೊಗೊಂಡ್ರೆ ಅರ್ಧ ಚಮಚದಷ್ಟು ಅಲೋವೆರಾ ಜೆಲ್ ತೊಗೊಳ್ಬೇಕು. ನೋಡಿ ಈ ಕನ್ಸಿಸ್ಟೆನ್ಸಿ. ಇವಾಗ ಇದೆರಡನ್ನ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಈ ರೀತಿ ಸ್ವಲ್ಪ ಫಾಸ್ಟಾಗಿ ಮಾಡಬೇಕು, ಸೊ that ನಮಗೆ ಅದು ಕಲರ್ ಚೇಂಜ್ ಆಗುತ್ತೆ. ಸೊ ಹೆಂಗಾಗುತ್ತೆ, ಎಂಥ ಕಲರ್ ಬರಬೇಕು ಕಲರ್ ಬರಬೇಕು ಅಂದರೆ ಕೊಬ್ಬರಿ ಎಣ್ಣೆ ಥಂಡಿಗಾಲದಲ್ಲಿ ವೈಟ್ ಸಾಲಿಡ್ ಆಗಿರುತ್ತೆ, ನಿಮಗೆ ನೆನಪಿದೆಯಾ? ಸೊ ನೋಡಿ ಆ ರೀತಿ ಬರಬೇಕು. ಇವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಯಾವುದು ಮಾಡಿ ಇಡೋಕ್ಕೆ ಸ್ಟೋರ್ ಮಾಡೋಕ್ಕೆ ಬರಲ್ಲ, ಇಮ್ಮಿಡಿಯೇಟಾಗಿ ಮಾಡಬೇಕು. ಸೊ ಅದಕ್ಕೆ ನಾನು ಯಾವುದೂ ಸ್ಟೋರ್ ಮಾಡಿಲ್ಲ, ಇಮ್ಮಿಡಿಯೇಟಾಗಿ ಮಾಡ್ತಾಯಿದ್ದೀನಿ. ನೋಡಿ. ಸೊ ನಾನು ಟೂ ಮಿನಿಟ್ಸು ನೀವು ಫಾಸ್ಟಾಗಿ ಬೀಟ್ ಮಾಡಿದ್ರೆ ಬೇಗ ಆಗೋಗುತ್ತೆ. ನೋಡಿ, ಬ್ಯಾಕ್ ಕ್ಯಾಮ್ರಲ್ಲಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಬೇಕು. ಫೈನ್, ನೋಡಿದ್ರಿ ಅಲ್ಲ, ನೊರೆ ನೊರೆ ಥರ ಬರಬೇಕು, ವೈಟ್ ಆಗಿರಬೇಕು. ಓಕೆ, ಈಗ ನಿಮ್ಗೆ ಎಲ್ಲೆಲ್ಲಿ ಪಿಗ್ಮೆಂಟೇಷನ್ ಇದೆಯೋ ಅಲ್ಲೆಲ್ಲ ಅಪ್ಲೈ ಮಾಡ್ಕೊಳ್ಳಿ. ಎಷ್ಟು ಕೊಬ್ಬರಿ ಎಣ್ಣೆನೋ ಅದಕ್ಕೆ ಅರ್ಧ ರೋಸ್ ವಾಟ್ರು, ಅದಕ್ಕೆ double aloe vera gel, white ಟ್ರಾನ್ಸ್ಪರೆಂಟದು ಅಲ್ಲ, I mean transparent white scented ಅಲ್ಲ. ಫೈನ್, ನಿಮ್ಗೆ ಎಲ್ಲೆಲ್ಲಿದೆಯೋ ಪಿಗ್ಮೆಂಟೇಷನು ಈಗ ನಿಧಾನಕ್ಕೆ ಮಸಾಜ್ ಮಾಡ್ಕೊಳ್ಳಿ. ಫೈವ್ ಮಿನಿಟ್ಸ್ ಮಸಾಜ್ ಮಾಡಿ. ನಿಮ್ಗೆ ಇಲ್ಲಿ ಪಿಗ್ಮೆಂಟೇಷನ್ ಇದ್ದರೆ ಅಲ್ಲಿ ಮಸಾಜ್ ಮಾಡ್ಕೊಳ್ಳಿ. ಇದು ಅಂಡರ್ I ಸರ್ಕಲ್ಸ್ಗೂ ರಾಮಬಾಣ ಹೇಳ್ತೀನಿ. ಈಗ ಮಸಾಜ್ ಮಾಡಿದ್ರಾ ಆ ಎರಡು ಸ್ಪೂನ್ ಹೇಳಿದ್ನಲ್ಲ, ತಣ್ಣಕ್ಕಿರಬೇಕು. ನೀವಷ್ಟು ತಣ್ಣಕ್ಕಿರೋದನ್ನ ಬೇರ್ ಮಾಡಬೇಕು. ಫೈನ್, ನೋಡಿ ಕೋಲ್ಡಾಗಿದೆ ಅದು. ನಾವು ಕೋಲ್ಡ್ ಕಂಪ್ರೆಷನ್ ಕೊಡ್ತಾಯಿದ್ದೀವಿ. ಮಸಾಜ್ ಮಾಡಿ. ಫೈವ್ ಮಿನಿಟ್ಸ್ ಚೆನ್ನಾಗಿ ಕೊಡಿ ಈ ಥರ ಕೋಲ್ಡ್ ಕಂಪ್ರೆಷನ್. ಅದಕ್ಕೆ ನಾನು ಹೇಳಿದ್ದು ಅರ್ಧ ಗಂಟೆ ಫ್ರೀಝರಲ್ಲಿ ಇಡಬೇಕು. ಫೈನ್. ಈಗ ಈಗ ನೋಡಿ ಲೈಟಾಗಿ ನೀವೆಲ್ಲೆಲ್ಲಿ ಇದು ಮಾಡಿದ್ದೀರೋ ಅಲ್ಲೆಲ್ಲ ಮಸಾಜ್ ಮಾಡಿ. ಈಗ ನೀವು ಟಚ್ ಮಾಡಿದಾಗ ನಿಮ್ಗೆ ಒಂಥರ ಫೀಲ್ ಆಗುತ್ತೆ, ಸಾಫ್ಟಾಗಿ ಅದು ಜಾರಂಗಿದೆ. ಓಕೆನಾ? ಸೊ ಒಂದು ಫೈವ್ ಮಿನಿಟ್ಸ್ ಹೀಗೆ ಇರೋಣ, ನೆಕ್ಸ್ಟ್ ರೆಮಿಡಿ ಹೇಳ್ತೀನಿ. ಓಕೆನಾ? ಫೈವ್ ಮಿನಿಟ್ಸ್ ಆಗಿದೆ, ನಾನು ಇದನ್ನು ರಿಮೂವ್ ಮಾಡ್ತಿಲ್ಲ. ಇಲ್ಲಿ ಮೊಸರು ತೊಗೊಂಡಿದ್ದೀನಿ, ಒಂದಿನದ್ದು ಸಿಹಿ ಮೊಸರು, ಹುಳಿ ಇರಬಾರ್ದು. ಸಿಹಿ ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಒಂದು ಕಾಲು ಚಮಚಕ್ಕಿಂತ ಜಾಸ್ತಿ ತೊಗೊಂಡಿದ್ದೀನಿ. ಸೊ ಮೊಸರು ಡಾಮಿನೇಟಿಂಗ್ ಆಗಿರಬೇಕು, ಮುಲತಿ ಡಾಮಿನೇಟಿಂಗ್ ಅಲ್ಲ. ಮೊಸರು ಜಾಸ್ತಿ ಇರಬೇಕು, ಮುಲತಿ ಕಮ್ಮಿ ಇರಬೇಕು. ನೋಡಿ ಕಾಣ್ತಿದೆಯಾ ನಿಮಗೆ? ನಾನು ಅಪ್ಲೈ ಮಾಡ್ತೀನಿ, ನಿಮ್ಗೆ ಗೊತ್ತಾಗುತ್ತೆ. ಜಸ್ಟ್ ಫೈವ್ ಮಿನಿಟ್ಸ್ ಇರಬೇಕು, ನಾನು ರಿಮೂವ್ ಮಾಡ್ತಿಲ್ಲ ಪ್ಯಾಕ್ನ.
ನೋಡಿ, ಮೊಸರು ಡಾಮಿನೇಟಿಂಗ್ ಆಗಿದೆ, ಮುಲತ್ತಿ ಎಲ್ಲ ಆಯಿತಾ. ಸೊ ನೀವು ಅರ್ಧ ಚಮಚ ಮುಕ್ಕಾಲು ಚಮಚ ನೀವು ಮೊಸರು ತೊಗೊಂಡ್ರೆ ಮುಲತ್ತಿ ಅರ್ಧ ಚಮಚ, ಮುಕ್ಕಾಲು ಚಮಚ ಮೊಸರು, ಅರ್ಧ ಚಮಚ ಮುಲತ್ತಿ. Fine. Yet again patch test ಆಗಿರಬೇಕು. ಈ ಪ್ರೊಸೀಜರ್ ಇಷ್ಟು ಮಾಡಬೇಕಾದ್ರೆ ನನಗೆ ಉರಿ, ನೆವೆ, ಇಚಿಂಗ್ ಏನೂ ಆಗಿಲ್ಲ. ಯಾಕೆಂದರೆ ಪ್ಯಾಚ್ ಟೆಸ್ಟ್ ಆಗಿದೆ. ಪ್ಲಸ್ ಉಪಯೋಗಿಸ್ಬೇಕಾದ್ರೆ ನಿಮ್ಮ ಸ್ಕಿನ್ನು ಬೆಟರ್ ಆ್ಯಂಡ್ ಬೆಸ್ಟ್ ಆಗುತ್ತೆ. ಈ ಕೋಲ್ಡ್ ಪ್ರೆಸ್ ರೆಮಿಡಿ ಡೆಫಿನೆಟಾಗಿ ಟ್ರೈ ಮಾಡಿ ಪಿಗ್ಮೆಂಟೇಷನ್ಗೆ, ಎಕ್ಸೆಪ್ಟ್ ಡರ್ಮಿಸ್ ಸೆನ್ಸಿಟಿವ್ ಸ್ಕಿನ್. ಓಕೆನಾ? ಸೊ ಇದನ್ನು ಸುಮಾರು ಒಂದು ಎಂಟು ನಿಮಿಷ ಆಗಲಿ, ಸೆಮಿ ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಫ್ರೆಂಡ್ಸ್ ನೋಡಿ, ಸುಮಾರಷ್ಟು ಸೆಮಿ ಡ್ರೈ ಆಗಿದೆ. ಈಗ ನಾನು ರಿಮೂವ್ ಮಾಡ್ತಾಯಿದ್ದೀನಿ ಪ್ಯಾಕು. ಸೊ ನಾನು ಕೊಬ್ಬರಿ ಎಣ್ಣೆ ಮೇಲೆ ಪ್ಯಾಕ್ ಹಾಕ್ತೆ. ಫೈನ್. ಕೊಬ್ಬರಿ ಎಣ್ಣೆ, rose water, aloe vera gel ನಾನು ತೆಗ್ದಿರಲಿಲ್ಲ ಫೇಸಿಂದ. ನೀವು ಫಸ್ಟ್ ಟೈಮ್ ಈ ಚಾನಲ್ನ ವಿಸಿಟ್ ಮಾಡ್ತಿದ್ದೀರಾ ಅಂದರೆ ಪ್ರತಿಯೊಂದು ಪ್ರಾಡಕ್ಟು ಲಿಂಕ್ ಕೊಟ್ಟಿರ್ತೀನಿ ಬೈ ಮಾಡೋದಕ್ಕೆ. ಆಮೇಲೆ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಫೈನ್. ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಟ್ವೆಂಟಿ ಪರ್ಸೆಂಟ್ ಆಫ್ ಮಾಯ್ಶ್ಚರೈಸರ್ ಹಾಗೆ ಇರಲಿ ಸ್ಕಿನ್ ಮೇಲೆ. ಸೊ ನಿಮ್ಮ ಹತ್ರ ಎರಡು ಸ್ಪೂನ್ ಇತ್ತು ಅಂದರೆ ಧಾರಾಳವಾಗಿ ಈಗಲೇ ಇದನ್ನು ಟ್ರೈ ಮಾಡ್ಬೋದು. ಬಟ್ ಮುಲತಿ ನಿಮ್ಗೆ ಆಗ ಬರ್ತಿದೆ ಅಂದರೆ ಈ ರೆಮಿಡಿನ ಟ್ರೈ ಮಾಡಿ. ನನಗೆಲ್ಲೂ ಉರಿ ಬರ್ನಿಂಗ್ ಏನೂ ಆಗ್ತಿಲ್ಲ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಓಕೆ, ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ಗೆ ಆಲ್ ಅಂತ ಕೊಡಿ ಅಂತ ಹೇಳ್ತಾ, ಇನ್ನೇನು ಡೌಟು ಕ್ಯೂರೀಸ್ ಇದ್ದರೆ let me no. ನಾನು ಕೊಬ್ಬರಿ ಎಣ್ಣೆ ತೆಗ್ದಿಲ್ಲ, ಅದ್ರ ಮೇಲೆ ಮುಲತಿ ಪ್ಯಾಕ್ ಹಾಕ್ತೆ. ಮುಲತಿ ಪ್ಯಾ ಮುಲತಿ ಪ್ಯಾಕಲ್ಲಿ ಮೊಸರು ಡಾಮಿನೇಟಿಂಗ್. ಸಿಹಿ ಮೊಸರು, ಒಂದಿನದ ಮೊಸರು, ಹುಳಿ ಮೊಸರು ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಅದರಲ್ಲಿ ಬ್ಯಾಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಸಿಹಿ ಮೊಸರಲ್ಲಿ ಗುಡ್ ಬ್ಯಾಕ್ಟೀರಿಯಾಸ್ ಇರುತ್ತೆ. ಓಕೆನಾ? ಸೊ ಅದನ್ನು ಯೂಸ್ ಮಾಡಿ, ಮನೆ ಮೊಸರನ್ನ ಯೂಸ್ ಮಾಡಿ, ಅಂಗಡಿದಲ್ಲ. ಓಕೆನಾ? ನೀವು ಮನೇಲೇ ಗಟ್ಟಿ ಮೊಸರು ಹಂಗೆ ಕರ್ಡ್ ಮಾಡ್ಕೊಳ್ತೀನಿ ಅಂದರೆ ಬೆಸ್ಟ್ ಆ್ಯಂಡ್ ಬೆಟರ್. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಮತ್ತು ಹೈಪ್ ಮಾಡಿ. ನಿಮ್ಗೆ ಒಂದು ರೂಪಾಯಿ ಖರ್ಚಾಗಲ್ಲ, ನನಗೆ ಒಂದು ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ. ಹೈಪ್ ಮಾಡೋದ್ರಿಂದ ಒಂದು ರೂಪಾಯಿ ಬರಲ್ಲ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿದಾಗ ನನಗೆ ವ್ಯೂಸ್ ಬಂದಾಗ ಡೆಫಿನೆಟಾಗಿ ಒಂದು ರೂಪಾಯಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ಲಾ, ಹೋಗಿ ಬರಲ್ಲ.